ಪೂಜ್ಯರ ಮಾತುಗಳನ್ನು ಕೇಳಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಬೆಳಗಿನಿಂದ ದಾರಿಯನ್ನು ಕಾಯ್ತಾ ಇದ್ದೀವಿ. ನೋಡ್ರಿ, ಎಷ್ಟು ನಿಮ್ಮಲ್ಲೆಲ್ಲರಲ್ಲಿ ಶ್ರದ್ಧೆ. ನಾನು ಸಿದ್ದೇಶ್ವರ ಅಪ್ಪಗಳು ಬಂದಾಗ ಅವ್ರ ಜೊತೆಗೂ ಬಂದಿದ್ದೆ. ಆಗಲೂ ಸಹಿತ ಎಲ್ಲ ಆವರಣ ತುಂಬಿ ಹೋಗಿತ್ತು, ಎಲ್ಲಿ ಕುಳಿತುಕೊಳ್ಳಿಕ್ಕೆ ಸಹಿತ ಜಾಗ ಇರಲಿಲ್ಲ. ಇವತ್ತು ಗವಿಸಿದ್ದೇಶ್ವರ ಅಪ್ಪಗಳು ಬಂದಾಗ ನಿಮ್ಮನ್ನೆಲ್ಲ ಮತ್ತು ಈ ವಾತಾವರಣ ನೋಡಿದರೆ ಮತ್ತೆ ನನಗೆ ಅದೇ ನೆನಪಾಯಿತು, ಆ ಒಂದು ಕಾರ್ಯಕ್ರಮ ನೆನಪಾಯಿತು. ಅಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನೀವೆಲ್ಲ ಆಯೋಜನೆ ಮಾಡಿದ್ದೀರಿ. ಅಪ್ಪುಗಳ ಗವಿಸಿದ್ದೇಶ್ವರ ಅಪ್ಪುಗಳವರ ಮಾತುಗಳು ಇಡೀ ನಾಡೆಲ್ಲ ಗುಣಗುಣಿಸ್ತಾ ಅದಾವ. ಅವರ ಮಾತುಗಳು ಬಹಳ ಅದ್ಭುತವಾದಂಥ ಮಾತುಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಅಂತೇನು ಬಸವಣ್ಣವರು ಹೇಳಿದಾರಲ್ಲ, ಅವರ ಮಾತುಗಳು ಮುತ್ತಿನ ಹಾರಿದ್ದಂಗೆ, ಅವರ ಮಾತುಗಳು ಮಾಣಿಕ್ಯದ ದೀಪ್ತಿ ಇದ್ದಂಗೆ, ಅವರ ಮಾತುಗಳು ಸ್ಫಟಿಕದ ಶಲಾಖೆ ಅಂತ ಸ್ಫಟಿಕದ ಬಿಂಬಿದ್ದಂಗ, ಒಳಗು ಹೊರಗು ಅಷ್ಟು ಪಾರದರ್ಶಕತೆ. ಅಷ್ಟೇ ಅಲ್ಲ, ಅವರ ಮಾತುಗಳು ಬರೀ ಜನರಷ್ಟೇ ಅವ್ರನ್ನ ಮೆಚ್ಚಿಸುವುದಿಲ್ಲ, ಅವರ ಮಾತು ಆಡಿದ್ರು ಅಂದ್ರೆ ಲಿಂಗ ಸಹಿತ ಹೌದು ಹೌದು ಅನ್ನಬೇಕು ಅಂತ ಮಾತುಗಳನ್ನು ಆಡ್ತಾ ಇರ್ತಾರೆ. ಅವರು ಬಹಳ ದೂರದಿಂದ ಬಂದಿದ್ದಾರೆ, ತಮ್ಮಲ್ಲಿ ಭಕ್ತಿ ಅದ ಅಂತಲೇ ಅವರು ಬಂದಿದ್ದಾರೆ. ಈ ಭಾಗಕ್ಕೆ ನದಿ ಸಮೀಪ ನೀವೆಲ್ಲ ಅವ್ರನ್ನ ಐದಾರು ತಿಂಗಳ ಪ್ರಯತ್ನ ಪಟ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಕರೆಸಿದಿರಿ. ಅದಕ್ಕೆ ಮೆಚ್ಚಿ ಅವರು ಇಂಥ ಮಳೆಗಾಲದಲ್ಲಿನೂ ಸಹಿತ ಬಂದು ತಮಗೆಲ್ಲ ಮಾತುಗಳನ್ನು ಹೇಳುವರದಾರ. ನಾವೆಲ್ಲ ಕೇಳೋಣ. ನೀವು ವಿಠ್ಠಲನ ಮಂದಿರವನ್ನು ಕಟ್ಟಿದಿರಿ, ನಾವು ಮಂದಿರವನ್ನು ನೋಡಿದ್ವಿ, ಬಹಳ ಸುಂದರವಾದಂಥ ಮಂದಿರ ಅದ. ವಿಠ್ಠಲ ದೇವರ ಅಲ್ಲೊಂದು ಪ್ರತಿಷ್ಠಾಪನೆ ಮಾಡಿದಿರಿ. ಇನ್ನೇನು ಪಂಡ್ರಾಪುರಕ್ಕೆ ಹೋಗುವ ಅವಶ್ಯಕತೆ ಇಲ್ಲಲ್ಲ, ಇಲ್ಲೇ ನಿಮ್ಮ ಊರಾಗ ದೇವರದಾನಂದ್ರೆ ಮತ್ತೆ ಅಲ್ಲಿ ಯಾಕೆ ಹೋಗ್ತೀರಿ ಪಂಡ್ರಾಪುರಕ್ಕೆ? ಆದ್ರೆ ನೀವು ಹಂಗೆ ಒಪ್ಪುವುದಿಲ್ಲ. ಇಲ್ಲಿನೂ ಪೂಜೆ ಮಾಡ್ತೀರಿ, ಮತ್ತು ಪಂಡ್ರಾಪುರಕ್ಕೂ ಹೋಗ್ತೀರಿ. ಪಂಡ್ರಾಪುರದಾಗಿನ ವಿಠ್ಠಲ ಕೇಳ್ತಾನೆ, ಮತ್ತು ಅಲ್ಲೇ ಇದ್ನಲ್ಪ ನಿಮ್ಮ ಊರಾಗ ಇಲ್ಲಿ ಯಾಕೆ ಬಂದಿ ಅಂತ. ಅವರು ಅಂತಾರೆ, ಇಲ್ಲಿನೂ ನಾವು ಹೋಗ್ತೀವಿ, ಅಲ್ಲಿನೂ ಬೇಕದು, ಎರಡೂ ಕಡೆ ಮಾಡೋದು. ಆದ್ರೆ ಒಟ್ಟು ನಮ್ಮದು ದೇವರದಾನಂತ ಒಂದು ವಿಶ್ವಾಸ ಅದ ಅಲ್ಲ, ಅದು ಬಹಳ ದೊಡ್ಡದು. ಒಬ್ಬ ಅಂತಿದ್ದಂತ, ಎಲ್ಲದಾನ ದೇವರ? ದೇವರಿದ್ದಂದ್ರೆ ಹಿಂಗ್ಯಾಕೆ ಆಗ್ತಿತ್ತು? ಒಂದು ಕಡೆ ಭಾರೀ ಮಳೆ ಆಗ್ತದ, ಒಂದು ಕಡೆ ಮಳಿನ ಆಗಂಗಿಲ್ಲ, ಒಂದು ಕಡೆ ವಿಪರೀತ ಥಂಡಿ ಅದ, ಎಷ್ಟೋ ಜನ ಅನ್ಯಾಯ ಮಾಡ್ತಾ ಇದಾರ, ಅವ್ರಿಗೆ ಯಾವ ಶಿಕ್ಷೆ ಇಲ್ಲ ಏನಿಲ್ಲ, ದೇವರಿದ್ದಂದ್ರೆ ಹಿಂಗ್ಯಾಕೆ ಆಗ್ತೈತಿ ಅಂತ ಒಬ್ಬ ಅಂತಿದ್ದಂತ. ಅವ ಒಂದು ದಿವಸ ನವಲಿಗನ ಅಂಗಡಿಗೆ ಹೋದ.
ಹಡಪದನ ಅಂಗಡಿಗೆ, ಕ್ಷೌರಿಕನ ಅಂಗಡಿಗೆ ಹೋದ. ಅಲ್ಲಿ ಆತ ಕ್ಷೌರ ಮಾಡ್ತಿದ್ದ ಹಡಪದ, ಇವ್ ಹೋಗಿ ಕುಳಿತುಕೊಂಡಿದ್ದ. ಅಲ್ಲಿಗೆ ಒಬ್ಬ ದಾಡಿ ಬಿಟ್ಟವ, ಜಟ ಬಿಟ್ಟವ ಬಂದ. ಇವ್ ಕುಳಿತಿದ್ದಲ್ಲ, ದೇವ್ರು ನನ್ನ ಒಪ್ಪಿಕೊಳ್ಳಾರ್ದಂಥ ಮನುಷ್ಯ. ಅವನಿಗೆ ದಾಡಿ ಬಿಟ್ಟವನು ಕೇಳ್ದ, ಯಾಕಪ್ಪ ಇಷ್ಟು ದಾಡಿ ಬಿಟ್ಟಿಯಲ್ಲ ಅಂತಂದ. ಅವಂದ, ನವಲಿಗೆನ ಇಲ್ಲ ನಮ್ಮ ಊರಾಗ, ಅದಕ್ಕೆ ದಾಡಿ ಬಿಟ್ಟನಿ ಅಂತಂದ. ಇವ್ ನವಲಿಗೆನ ಅಂಗಡಿಯಾಗ ಹೋಗೇ ಹೇಳ್ತಿದ್ದ. ಅವ್ ನವಲಿಗೆ ಅಂದ, ಅಲ್ಲಪ್ಪ ನಾ ಇಲ್ಲೇ ಅದನಿ, ಊರಾಗ ಅದನಿ, ನೀನು ಒಂದು ದಿವಸ ಸಹಿತ ನನ್ನ ಅಂಗಡಿಗೆ ಬಂದಿಲ್ಲ, ಮತ್ತು ನಾನೇ ಇಲ್ಲ ಅಂತ ಹೇಳ್ತೀಯಲ್ಲ ಹೆಂಗ ಅಂತಂದ. ಅವಾಗ ಅವ ನವಲಿಗೆನಿಗೆ ಇವ ಅಂತಾನ, ದೇವ್ರಿಲ್ಲ ಅನ್ನೋದು ಅಂತಾನಲ್ಪ, ನಾ ಇದ್ದೆ ನೀ ಅದದಿ, ಆದ್ರೆ ಮತ್ತೆ ನನ್ನ ಕೂದಲು ಬಂದಾವಲ್ಲ, ಯಾಕೆ ಬಂದಾವ? ನೀ ಇದ್ದೆ ಅಂತಂದ್ರೆ ನಾನು ದಾಡಿ ಬಿಡಬಾರ್ದಾಗಿತ್ತು, ನೀ ಇದ್ದೆ ಅಂತಂದ್ರೆ ನಾನು ಜಟ ಬಿಡಬಾರ್ದಾಗಿತ್ತು, ನನ್ನ ಜಟ ಬಂದಾವ ದಾಡಿ ಬಂದಾವ, ಇದ್ರ ಅರ್ಥ ಏನು ಅಂತಂದ್ರೆ ನವಲಿಗೆ ಇಲ್ಲ ಅಂತಲ್ಲ. ಅವನು ನವಲಿಗೆ ಅಂದ, ಅದಕ್ಕೆ ನಾ ಇಲ್ಲದಕ್ಕಾಗಿ ನಿನಗೆ ಬಂದಿಲ್ಲ, ನೀ ನನ್ನ ಹತ್ತಿರ ಬರ್ಲಾರ್ದಕ್ಕಾಗಿ ನೀನು ದಾಡಿ ಬಿಟ್ಟದಿ ಅಂತ. ಹಂಗ ದೇವ್ರು ಇಲ್ಲಂತಲ್ಲ, ದೇವ್ರ ಹತ್ತಿರ ನಾವು ಹೋಗ್ಲಾರ್ದಕ್ಕಾಗಿ ನಮಗೆ ದೇವ್ರು ಸಿಗ್ತಾ ಇಲ್ಲ. ಈಗ ನೋಡ್ರಿ, ನಾವು ಇಷ್ಟೆಲ್ಲ ಜನರ ಬಂದೀವಲ್ಲ, ದೇವ್ರು ಇಲ್ಲಂತ ಬಂದಿವೆ ಏನು? ಗುರುಗಳು ಬರ್ತಾರ, ಅವರಲ್ಲೇ ನಾವು ದೇವರನ್ನ ಕಾಣಬೇಕು ಅಂತ ಇಷ್ಟೆಲ್ಲ ಜನ ಬಂದೀವಿ, ನಾವು ದೇವರನ್ನ ಕಾಣ್ತಾ ಇದ್ದೇವೆ. ಇದು ಬಹಳ ಪವಿತ್ರವಾದಂಥ ಕ್ಷೇತ್ರ, ಇದು ತೀರ್ಥಕ್ಷೇತ್ರ ಸಿದ್ದೇಶ್ವರರದು. ಇಲ್ಲಿ ನಿಮ್ಮದೆಲ್ಲ ಎಷ್ಟು ಭಕ್ತಿ, ಈಗಲೂ ಸಹಿತ ಇವತ್ತೂ ಬೆಳಗ್ಗೂ ಮಳೆ ಇತ್ತು, ರಾತ್ರಿನೂ ಜಿಟಿ ಜಿಟಿ ಮಳೆ ಇತ್ತು, ಎಲ್ಲ ಕಡೆ ರಾಡ್ ಆಗ್ಯದ, ಕೂಡ್ಲಿಕ್ಕೆ ಬರ್ತಿದ್ದಿಲ್ಲ. ಯಾರೋ ಪುಣ್ಯಾತ್ಮರು ಈಗ ಒಂದಿಷ್ಟು ತಟ್ಟು ತಂದು ಹಾಕ್ಯಾರ. ಎಲ್ಲರೂ ಮೊದಲು ಆ ಕಡೆ ಈ ಕಡೆ ಎಲ್ಲರೂ ನಿಂತ್ಕೊಂಡಿದ್ರಿ. ಇದನ್ನೆಲ್ಲ ನೋಡಿದಾಗ ಏನು ಅನ್ನಿಸ್ತದಂದ್ರೆ, ನಮ್ಮ ಜನರಲ್ಲಿ ಎಂಥ ಭಕ್ತಿ ಅದ, ಎಂಥ ವಿಶ್ವಾಸ ಅದ, ಎಷ್ಟು ಅದು ಮೆಚ್ಕೊಳ್ಳುವಂಥದ್ದು. ತಾವೆಲ್ಲ ಆಗ ದೇವರಲ್ಲಿ ನಂಬಿಕೆಯನ್ನ, ಗುರುಗಳಲ್ಲಿ ನಂಬಿಕೆಯನ್ನ ಇಟ್ಟು ನಾವೆಲ್ಲ ಎಲ್ಲದರಲ್ಲಿ ವಿಠ್ಠಲನನ್ನ ಕಾಣೋಣ. ಅದರಲ್ಲಿ ಇದು ಭೀಮಾ ತೀರ. ಭೀಮಾ ತೀರ ಅಂತಂದ್ರೆ ಆ ಕಡೆ ಇರೋರಿಗೆಲ್ಲ ಭೀಮಾ ತೀರ ಅಂದ್ರೆ ಭೀಮಾ ತೀರದ ಹಂತಕರು ಅಂತ ಅಂತಿರ್ತಾರ ಅವ್ರು. ಭೀಮಾ ತೀರದ ಹಂತಕರಲ್ಲ, ಭೀಮಾ ತೀರದ ಸಂತರು ಅಂತ. ಇಲ್ಲಿ ಭೀಮಾ ನದಿಯಲ್ಲಿ ನಾವು ಸಮೀಪದಲ್ಲಿರುವವರೆಲ್ಲರೂ ನಾವು ಯಾರೂ ಹಂತಕರಲ್ಲ, ನಾವು ಎಲ್ಲರೂ ನನ್ನ ರಕ್ಷಿಸುವವರು, ಎಲ್ಲರೂ ನನ್ನ ಪೋಷಿಸುವವರು. ನಾವು ಹಾಗೆ ನಾವು ಬದುಕುವುದು ಹಾಗಿರ್ಬೇಕು ಅಂತ ಅಪ್ಪಗಳು ಅಂತಿದ್ರು. ನೀವು ಇಲ್ಲಿ ಭೀಮಾ ನದಿ ಸಮೀಪ ಇರುವವರು ಸೊಲ್ಲಾಪುರಕ್ಕೋ ವಿಜಯಪುರಕ್ಕೋ ಹೋದ್ರಿ ಅಂದ್ರೆ ನೀವು ಇವರು ಭೀಮಾ ತೀರದವ್ರು ಅದಾರಂತ ನಿಮ್ಮ ಶರೀರ ನೋಡಿನ ಕಂಡಿಡಿಬೇಕು, ಹಂಗಿರ್ಬೇಕು ಗಟ್ಟಿಯಾಗಿ ಅಂತಿದ್ರು.
ನೀವು ಹಿಂಗೆ ಸಪ್ಪಗೆ ಮುಖ ಮಾಡಿಕೊಂಡು ನಮ್ಮಂಗೆ ಅಳಿಗಾಡ್ಕೋ ಅಂತ ಹೋದ್ರಿ ಅಂದ್ರೆ ಇವ ಎಲ್ಲೋ ಬರಗಾಲದಾಗಿಂದ ಬಂದಾನ ಅಂತ. ಸಮೀಪದಾಗ ಹೊಳೆ ಹರಿತದ, ಹೆಂಗಿರ್ಬೇಕು? ಮುಖದ ಮೇಲೆ ಪ್ರಸನ್ನತ ಇರಬೇಕು, ಗಟ್ಟಿಯಾಗಿರ್ಬೇಕು, ಮನಸ್ಸು ಅಷ್ಟು ಪ್ರಫುಲ್ಲಿತ ಆಗಿರ್ಬೇಕು. ಹಾಗೆ ನೀವೆಲ್ಲ ಇರ್ರಿ ಅಂತ ಹೇಳಿ ನಾನು ಆಶಿಸ್ತೇನೆ. ಪೂಜ್ಯರು ಬಂದದ್ದು ನಮಗಂತೂ ಬಹಳಷ್ಟು ಸಂತೋಷ ಆಗ್ಯದ. ಅಪ್ಪಗಳೇ ಬಂದಷ್ಟು ಇವತ್ತು ಎಲ್ಲರಿಗೂ ನಮಗೆ ಆನಂದ ಆಗ್ಯದ. ಅವರ ಮಾತುಗಳನ್ನು ನಾವೆಲ್ಲ ಕೇಳೋಣ. ಅವರಿಗೆ ಎಷ್ಟು ಕೃತಜ್ಞತೆಯನ್ನು ಅಭಿನಂದನೆಯನ್ನು ಸಲ್ಲಿಸಿದ್ರು ಕಡಿಮೆನೇ. ಅಷ್ಟು ದೂರದಿಂದ ಬೆಳಗ್ಗೆ ಅವರು ಬಂದಿದ್ದಾರೆ ತಮಗೆಲ್ಲರಿಗೂ ಆಶೀರ್ವಾದವನ್ನು ಹರಿಸ್ಲಿಕ್ಕೆ. ಅವರಿಗೆ ಒಂದಿಷ್ಟು ಬಿಡು ಇರುವುದಿಲ್ಲ. ಅವ್ರನ್ನ ಭೇಟಿ ಆಗ್ಬೇಕಾದ್ರೆ ಎಷ್ಟೋ ಸಮಯ ದಾರಿ ಕಾಯ್ಬೇಕಾಗ್ತದೆ. ಅಂಥ ಪೂಜ್ಯರು ನಿಮ್ಮದೊಂದು ಸಣ್ಣ ಹಳ್ಳಿಗೆ ಬಂದಿದ್ದಾರೆ. ಅದು ನಿಮ್ಮೆಲ್ಲರ ಒಂದು ಭಕ್ತಿ, ಅದು ಅವ್ರನ್ನ ಕರೆಸ್ಯದ. ಅವರು ಬಹುಶಃ ಭೀಮಾ ನದಿಯನ್ನು ನೋಡಿದಾರ, ನೋಡಿ ಎಲ್ಲ ಕಡೆ ನೋಡಿ ಸಂತೋಷ ಪಟ್ಟಾರ. ಈಗ ಮಳೆಗಾಲದಾಗ ಸ್ವಲ್ಪ ಹೈರಾಣ ಇರ್ತದ, ಬ್ಯಾಸಿಗ್ಯಾಗ ತಾವು ಬರ್ಬೇಕು ನೋಡ್ಲಿಕ್ಕೆ ಸಂತೋಷ ಪಡ್ತೀವಿ. ನದಿ ನೀರು ತುಂಬಿದಾಗ ಎಲ್ಲ ಕಡೆ ಹಚ್ಚ ಹಸಿರಿರುವಾಗ ಅದರಲ್ಲಿ ನೀವೆಲ್ಲ ಉಂಡುಟ್ಟು ಸಂತೋಷ ಇದ್ರಿ ಅಂತಂದ್ರೆ ಅವಾಗ ತಾನೇ ಬರ್ತಾರ, ಪೂಜ್ಯರು ಬರ್ತಾರ, ಎಲ್ಲರೂ ಬರ್ತಾರ. ಹಾಗೆ ನಿಮ್ದೆಲ್ಲ ವೈಭವದಿಂದ ಜೀವನ ನಡೀಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ತಮಗೆಲ್ಲರಿಗೂ ಮತ್ತು ಪೂಜ್ಯರಿಗೂ ಎಲ್ಲರಿಗೂ ನಮಸ್ಕಾರ.